ವಿವೇಕ್ ಅಗ್ನಿಹೋತ್ರಿ ನಿರ್ದೇಶಿಸಿದಾಗ ದಿ ಬೆಂಗಾಲ್ ಫೈಲ್ಸ್ ಸಿನಿಮಾ ಮೇಲೆ ಮತ್ತೊಂದು ಸತ್ಯಕಥೆ ಆಧಾರವಿಸಿದುವು. ಯಾಕೆಂದ್ರೆ ಈ ಸಿನಿಮಾ ಕೂಡ ಕಾಶ್ಮೀರ್ ಫೈಲ್ಸ್ ತೋಟೆನೆ ತಯಾರಾಗ್ತಾ ಇದೆ. ಕೋಮು ಸಂಘರ್ಷದ ಕಥೆಯನ್ನು ಇಟ್ಟುಕೊಂಡು ವಿವೇಕ್ ಅಗ್ನಿಹೋತ್ರಿ ಅವರು ಈ ಚಿತ್ರವನ್ನು ನಿರ್ದೇಶಿಸುತ್ತಾ ಇದ್ದಾರೆ. ಇಂದಿನ ಜೂನ್ 10 ಎರಡನೇಜೆ ದಿ ಬೆಂಗಾಲ್ ಫೈಲ್ಸ್ ಚಿತ್ರ ಟೀಸರ್ ಬಡಿಲು ಆಗಿದೆ ಎಂದರೆ ಆಮೇಲೆ ಪ್ರೇಕ್ಷಕರ ಕುತೂಹಲವನ್ನು ಹೆಚ್ಚಿಸಿದೆ. ಸೆಪ್ಟೆಂಬರ್ 5ನೇ ಮುರಿಯದ ದಿ ಬೆಂಗಾಲ್ ಫೈಲ್ಸ್ ಚಿತ್ರದ ಟೈಮು ಬಂಗ್ಲಿಗಳನಾಗ ಅದು ತಮ್ಮದೇ ಸತ್ಯವಾದ ಮೆಸೇಜ್. ಕಾಶ್ಮೀರು ಆಕಾಶರು ಕಾಚುಂದರೆ ರೀತಿ ಆಗಲಿಗೆ ಮಾಡಿದರೆ ಈ ಚಿತ್ರವನ್ನು ಯುಮುವಾಕ ಸ್ವಾಗತವಾಗಿದೆಯಾ. ಎತ್ತಂದವು ಕಾಶ್ಮೀರಿ ಪಂಡಿತ ಸಾಗವರದೊಂದು ಹೀಗೆ ನಾಪುಚ್ಚಿಕ ತುಕ ಪ್ರಯೋಜನ ವಿವೇಕ್ ಅಗ್ನಿಹೋತ್ರಿ ಈ ವ್ಯಾಕ್ತ ತಯಾರಾಗಿದ್ದಾರೆ. ಈ ಚಿತ್ರ ಎರಡನೇ ಪಾರ್ಟ್ ಕೂಡ ಬರುವುದಾನು ಎಂಬು ವಿವೇಕ್ ಅಗ್ನಿಹೋತ್ರಿ ಅವರು ನಾಪ ನಗೋರಿಯ ಮುಕ್ತಿಗಾಗಿರನಾಗಿ ಈ ಸಿನಿಮಾ ಶುರು ಮಾಡಿದ್ದಾರೆ ಎಂದ ನಸ್ಕಿಸಿರೊಂತು. ಬಂಗಾಳಿಗೆ ಅದು ಭಗ ಆಗುತ್ತದಾಗಿದೆ. ಸ್ವಾತಂತ್ರ್ಯ ಸಿಕ್ಕು ಎಂಬರಸುವೆ ನಾವುವರಿಗೆ ಇಷ್ಟು ಅಸಹಾಯಕ ಇಲ್ಲ, ಸ್ವಾತಂತ್ರ್ಯರಾಗಿದ್ದಾವ ಎಂಬುದಾಗ ಕ್ಷಣ ಮಾಡುವಂತೊರೆಯುತ್ತಾನು. ಈ ಚಿತ್ರದ ಮುಂಚೆ ಯಾವ ಮೆಸೇಜ್ಗಳು ಸಲಹಾ ನೋಡೋಣ. ಅವರು ಇಲ್ಲಿ ತುಂಬಾ ಡೀಟೇಲ್ ಆಗಿದ್ದಾರೆ, ಹೋಸು ಪಾಸ್ ಆಗಿದ್ದಾರೆ. ಟೀಸರನ್ನ ನೋಡಿಪೋ ಸ್ವಸ್ತಿಕರ ಸಾಮಾನ್ಯ ಜೀವನದ ಅನುಭವ ತಿರುಕೊಡ್ತಾ ಇದ್ದಾರೆ ಎಂಬು ಅಂಜನು. ಆದರೆ ಮೇಲೆ ಜನರು ಬಂದಿದ ಶ್ರೀಕರಣೆಯ ಹೇಗಿದು ಇದನ್ನು ತಾವಳಿ ಶುರು ಮಾಡಿದ್ದಾರೆ. ಈ ಚಿತ್ರದ ಎರಡನೇ ಭಾಗ ಗಾಯಿತಲಿದೆ. ಹೇಗಿತ್ತು ಸಾನ್ನಿಧ್ಯ ಸಂಪೂರ್ಣವಾದನ್ನು ಸುಬಲಕ್ಷಣೆ ಮಾಡುವುದು. ಉಕ್ತು ಹೊಂದು ಸಿನಿಮಾಗಳಿಗೆ ಇಲ್ಲಿ ಕ್ಲಿಕ್ ಮಾಡೋಣ. Thank you for watching. ಯಟನ್ ಹಬ್ದಗಳನ್ನು ಎಕ್ಸ್ಪೆರಿಮೆಂಟನ್ನು ನೋಡಿ, ಖುಷಿಗಳನ್ನು ಯಾಸ್ಪಾದನೆ ವಸ್ತುಗಳನ್ನು ಸಹಜವಾಗಲ್ಲ ಬೈಕೊಳ್ಳಿ. ಇನ್ನು.